ಎಲ್ಲರಿಗೂ ನಮಸ್ಕಾರ. ಬದಲಾಯಿಸಬಹುದಾದ ರೋಧ ಅಂದರೆ ರಿಯೋಸ್ಟ್ಯಾಟ, ಇದರ ಒಂದು ಪರಿಕಲ್ಪನೆಯನ್ನು ಈ ಒಂದು ಸರಳ ಮಾದರಿಯಲ್ಲಿ ಅರ್ಥೈಸಿಕೊಳ್ಳೋಣ. ವಿಭವಾಂತರದ ಮೂಲವನ್ನು ಬದಲಾಯಿಸದೆ ಒಂದು ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ದರವನ್ನು ನಿಯಂತ್ರಿಸಲು ಬಳಸುವ ಸಾಧನವೇ ರಿಯೋಸ್ಟ್ಯಾಟ. ಈಗ ಇಲ್ಲಿ ನಾನು ಸಂಪರ್ಕವನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ವಿದ್ಯುತ್ ದೀಪ ಬೆಳಗೋದನ್ನು ನಿಮಗೆ ಕಾಣಿಸ್ತಾ ಇದೆ. ಹಾಗೆಯೇ ಈಗ ನಾನು ಇಲ್ಲಿ ಸುತ್ತುಗಳ ಸಂಖ್ಯೆಯನ್ನು ಹೆಚ್ಚಾದಂತೆಲ್ಲ ಅಲ್ಲಿ ವಿದ್ಯುತ್ ದೀಪದ ಪ್ರಖರತೆಯನ್ನು ಕಡಿಮೆ ಆಗೋದನ್ನು ನಿಮಗೆ ಕಾಣಿಸ್ತಾ ಇದೆ. ಅಂದರೆ ರೋಧ ಹೆಚ್ಚುತ್ತದೆ, ಹಾಗಾಗಿ ವಿದ್ಯುತ್ ಪ್ರವಾಹ ಕಡಿಮೆಯಾಗುತ್ತದೆ. ಈಗ ಅದೇ ರೀತಿ ನಾನು ಸುತ್ತುಗಳ ಸಂಖ್ಯೆ ಕಡಿಮೆ ಮಾಡಿದಂತೆಲ್ಲ ಮತ್ತೆ ರೋಧ ಕಡಿಮೆಯಾಗುತ್ತದೆ, ವಿದ್ಯುತ್ ದೀಪದ ಪ್ರಖರತೆಯಲ್ಲಿ ಹೆಚ್ಚಳವಾಗುವುದನ್ನು ನಿಮಗೆ ಕಾಣಿಸ್ತಾ ಇದೆ. ಇದೇ ರಿಯೋಸ್ಟ್ಯಾಟ್ನ ಒಂದು ಕಾರ್ಯ ಮಾದರಿ. ಧನ್ಯವಾದಗಳು.